ನಮಸ್ಕಾರ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಎನ್ಡಿಎ ಮೈತ್ರಿಕೂಟ ಬೆಂಬಲ ನೀಡಿದ ಶಾಸಕರು. ಯಾದಗಿರಿ ಜಿಲ್ಲೆಯ ಗುರ್ಮಿಟ್ಕಲ್ ಶಾಸಕರು ಶ್ರೀ ಶರಣುಗೌಡ ಕಂದಕೂರ್ ಅವರು ಎನ್ಡಿಎ ಮೈತ್ರಿಕೂಟಕ್ಕೆ ಒಪ್ಪಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ನನಗಾಗಿ ಕಾರ್ಯಕರ್ತರು ಹಗಲು ಇರುಳು ದುಡಿದು ಮೊದಲು ನನ್ನ ತಂದೆ, ನಂತರ ನನ್ನ ಶಾಸಕರನ್ನಾಗಿ ಮಾಡಿದ್ದಾರೆ. ನಾವು ಮಾಜಿ ಶಾಸಕರ ಜೊತೆ ಮತ್ತು ಮೊದಲ ಚುನಾವಣೆಯಲ್ಲಿ ಸೋತ ಅಭ್ಯರ್ಥಿಗಳ ಜೊತೆ ದೀರ್ಘವಾಗಿ ಚರ್ಚೆ ಮಾಡಿ, ನಮ್ಮ ತಂದೆಯವರ ಇಲ್ಲದ ಕಾರಣ ಎಲ್ಲಾ ಜವಾಬ್ದಾರಿಗಳನ್ನು ನನ್ನ ಮೇಲೆ ಇರುವುದರಿಂದ ಹಾಗೂ ನನ್ನ ಪಕ್ಷದ ಅಭ್ಯರ್ಥಿ ಇಲ್ಲದ ಕಾರಣ ಕಲಬುರಗಿ, ರಾಯಚೂರು ಮತ್ತು ಸುರಪುರ ಉಪಚುನಾವಣೆ ಹಾಗೂ ನಮ್ಮ ಹಿರಿಯರು ದೇವೇಗೌಡ ಒಪ್ಪಿಗೆಯ ಮೇರೆಗೆ ಇಲ್ಲಿ ಮೈತ್ರಿಕೂಟಕ್ಕೆ ಒಪ್ಪಿಗೆ ನೀಡಬೇಕಾಗಿದೆ, ನೀಡುವ ಅನಿವಾರ್ಯವಾಗಿದೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ವರದಿಗಾರರು ಅರುಣ್ ಜೇಗರ್.
ಒಂದು ಜಿಲ್ಲೆ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೇಳಬೇಕಾಗಿತ್ತು ಅಂದ್ರೆ, ಸುಮಾರು ವರ್ಷಗಳಿಂದ ನಾನು ಒಂದು ಹೆಚ್ಚು ಕಡಿಮೆ 17-18 ವರ್ಷದಿಂದ ಈ ರಾಜಕೀಯ ನಾನು ಮಾಡ್ತಾ ಇದ್ದೆ. ಕಾರ್ಯಕರ್ತರು ನಮಗೋಸ್ಕರ ಹಗಲು ರಾತ್ರಿ ಅನ್ನದೇ ಕೆಲಸ ಮಾಡ್ತಾ ಇದ್ದಾರೆ. ನಾವು ಸೋತರು ನಮ್ಮ ಜೊತೆ ಇದ್ದಾರೆ, ಗೆದ್ದರೂ ನಮ್ಮ ಜೊತೆ ಇದ್ದಾರೆ, ಕಷ್ಟ ಕಾಲದಾಗೂ ನಮ್ಮ ಕಷ್ಟದಾಗ ಭಾಗಿಯಾಗಿರ್ತಕ್ಕಂಥವ್ರಿದ್ದಾರೆ. ಮತ್ತೆ ನಮ್ಮ ತಂದೆಯವರು ಕಳಿಸಲ ಅನೇಕ ಹೋರಾಟ ಸಂಘರ್ಷಗಳನ್ನು ಮಾಡಿ ಶಾಸಕರನ್ನಾಗಿ ಆಯ್ಕೆ ಮಾಡಿದರು. ಮತ್ತೆ ಅದಾದ್ಮೇಲೆ ಎಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದದಿಂದ ನಾನು ಸಹ ಶಾಸಕರನ್ನಾಗಿ ಮಾಡಿದ್ರು. ನಾವು ಕಾರ್ಯಕರ್ತರಿಂದ ಪಡೆಯತಕ್ಕಂಥದ್ದೇ ಆಯ್ತು ಆಗ್ಲಿ, ಕಾರ್ಯಕರ್ತರಿಗೆ ನಾವೇನು ಕೊಡ್ಲಿಲ್ಲ ಎಂಬ ಭಾವನೆ ನನ್ನ ವೈಯಕ್ತಿಕವಾಗಿ ನನ್ನ ಕಾಡ್ತಿತ್ತು. ಮೈತ್ರಿ ವಿರೋಧ ಮಾಡಿದ್ದು ಯಾಕಂತಂದ್ರೆ, ನೇರವಾಗಿ ನಾನು ಮುಖಂಡರಿಗೆ ಹೇಳಿರ್ತಕ್ಕಂಥದ್ದು, ವಿಧಾನಸಭೆ ಚುನಾವಣೆಯಲ್ಲಿ ಮೈತ್ರಿ ಮಾಡ್ಕೊಂಡಿದ್ರೆ ಇವತ್ತು ನಾನು ಅಧಿಕಾರದಲ್ಲಿ ಇರ್ತಿದ್ದೆ, ಪಕ್ಷ ಮತ್ತು ಅಧಿಕಾರದಾಗ ಇರ್ತಿತ್ತು. ಮತ್ತೆ ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಎಲ್ಲಾ ಸೆಕೆಂಡ್ ಲೈನ್ ಲೀಡರ್ಸ್ ಎಲ್ಲರಿಗೆ ನಾವೇನಾದ್ರೂ ಸ್ಥಾನಮಾನ ಕೊಡ್ಬೋದಾಗಿತ್ತು. ನಮ್ದು ಅಂತ ಬಂದಾಗ ನಾವು ಈ ತರದ್ದು ಮೈತ್ರಿಗಳನ್ನು ತಗೊಂಡಾಗ ಕಾರ್ಯಕರ್ತರ ಭಾವನೆಗಳು ಏನೇನಾಗ್ತದೆ ಅನ್ನೋ ಭಾವನೆಗಳನ್ನ ಅವತ್ತು ನಾನು ಅಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥ. ಅದು ಎಲ್ಲ ಪರ ವಿರೋಧಗಳು ಎಲ್ಲ ಆದ್ಮೇಲೆ ಮತ್ತೆ ನಮ್ಮ ತಂದೆಯವರು ಇದಾಯಿತು. ಅದಾದ್ಮೇಲೆ ನಮ್ಮ ರಾಜ್ಯಸಭಾ ಚುನಾವಣೆಯಲ್ಲಿ ನಾಯಕರ ಜೊತೆ ಸುದೀರ್ಘವಾಗಿ, ಕುಟುಂಬ ಸದಸ್ಯರ ಜೊತೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಲ್ಲ, ನಾವು ನಮ್ಮ ಒಂದು ಇದು ಪಕ್ಷದ ಪರವಾಗಿ ಇರಲೇಬೇಕು, ಪಕ್ಷದ ಪರವಾಗಿ ವಿಪ್ಪನ್ನ ಅವತ್ತು ಜಾರಿ ಮಾಡ್ಕೊಂಡು ನಾವು ಅವತ್ತು ರಾಜ್ಯಸಭೆಯಲ್ಲಿ ಚುನಾವಣೆಗೆ ಪಕ್ಷದ ಪರವಾಗಿ ಮಾಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಇವತ್ತು ಸುದೀರ್ಘವಾಗಿ ದೊಡ್ಡಪ್ಪ ನಮ್ಮ ತಂದೆಯವರು ರಾಜಕೀಯ ಮಾಡ್ಕೊಂತ ಬಂದಿರ್ತಕ್ಕಂಥದ್ದು. ನಾನು 3 ದಿನ ಬೆಂಗಳೂರಲ್ಲಿ ಕುಮಾರಸ್ವಾಮಿ ಅವರ ಜೊತೆ ನನ್ನ ಜಿಲ್ಲೆ, ನನ್ನ ಕ್ಷೇತ್ರದ ಮತ್ತೆ ಇಲ್ಲಿ ಮಾಜಿ ಸಚಿವರು, ಮಾಜಿ ಶಾಸಕರು, ಎರಡೂ ಜಿಲ್ಲಾ ಅಧ್ಯಕ್ಷರು, ಸ್ಪರ್ಧೆ ಮಾಡಿ ಸೋತಿರ್ತಕ್ಕಂಥ ಅಭ್ಯರ್ಥಿಗಳ ಜೊತೆ ಎಲ್ಲ ಚುನಾವಣೆಗಳದ್ದು ನಾಯಕರದೆಲ್ಲನೂ ಅವ್ರ ಜೊತೆ ಚರ್ಚೆ ಮಾಡಿದಾಗ ಯಾಕ ಮೈತ್ರಿ ರಾಜ್ಯಸಭೆ ಚುನಾವಣೆಯಲ್ಲಿ ಬಹಳ ಸುದೀರ್ಘವಾಗಿ ಅವ್ರ ಚರ್ಚೆ ಆಗಿದೆ. ಮೈತ್ರಿಯಲ್ಲಿ ಯಾಕೆ ಅವಶ್ಯಕತೆ ಇದೆ, ಏನಿದೆ ಅಂತ ತಿಳ್ಕೊಂಡು, ಈಗ ದೇವೇಗೌಡರು ಸುದೀರ್ಘವಾಗಿ ಹೋರಾಟ ಮಾಡಿ ಇವತ್ತು ಅಲ್ಲಿ ಒಂದು ಪರಿಸ್ಥಿತಿ ಇವತ್ತು ಇರ್ತಕ್ಕಂಥದ್ದು, ಆರೋಗ್ಯ ಇರ್ತಕ್ಕಂಥದ್ದು. ನಾವು ಇಷ್ಟೆಲ್ಲ ಹೋರಾಟ ಮಾಡಿ 19 ಸೀಟು ಬಂದಿರ್ತಕ್ಕಂಥದ್ದು. ಎಲ್ಲ ಕೆಲವು ನಾಯಕರು ನಮಗೆ ಬಹಳ ಹೊತ್ತು ಸಮಯ ಕೊಟ್ಟರು, ಮೈತ್ರಿ ಅನಿವಾರ್ಯತೆಯನ್ನ ಮತ್ತು ತಿಳಿಸಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ಇವತ್ತು ರಾಯಚೂರು ಮತ್ತು ಕಲಬುರಗಿ, ಸುರ್ಪುರ್ ಉಪಚುನಾವಣೆಯಲ್ಲಿ ಇಲ್ಲಿ ಎಲ್ಲಿಯೂ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇರಂಗಿಲ್ಲ. ಹಾಗಾಗಿ ಇವತ್ತು ಎಲ್ಲ ನಾಯಕರ ಅಭಿಪ್ರಾಯಗಳನ್ನ ಮತ್ತು ಕಾರ್ಯಕರ್ತರ ಅಭಿಪ್ರಾಯ, ನಮ್ಮ ತಂದೆಯವರು ಇಲ್ಲದೇ ಇದ್ರೂ ಸಹ ನನ್ನ ಮೇಲೆ ಏನೋ ಒಂದು ಜವಾಬ್ದಾರಿಯನ್ನು ಹಾಕಿದ್ದಾರೆ. ಇವತ್ತು ನಾಯಕರು ಇವತ್ತು ಆ ಭಾಗದಾಗ ಎಲ್ಲರನ್ನ ತಗೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥದ್ದು. ಕಾರ್ಯಕರ್ತರು ಇವತ್ತು ನಮ್ಮ ತಂದೆಯವರು ಇಲ್ಲದೆ ಇದ್ರು ಆ ಒಂದು ದೊಡ್ಡ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೆ ಮತ್ತು ಮೈತ್ರಿಯ ಅನಿವಾರ್ಯತೆಯನ್ನು ನಾಯಕರು ನನಗೆ ವೈಯಕ್ತಿಕವಾಗಿ ಮನಗಣನೆ ಮಾಡಿರ್ತಕ್ಕಂಥದ್ದು. ಮತ್ತು ಆ ಒಂದು ಕಾರಣಕ್ಕೆ ಇವತ್ತು ಈ ಒಂದು ಮೈತ್ರಿಗೆ ನನ್ನ ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸಿ, ನಾಳೆ ಮೊನ್ನೆ ಬಿಜೆಪಿ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಆದೇಶದ ಮೇರೆಗೆ, ಬಿಜೆಪಿಯವರ ಒಂದು ಮನವಿ ಮೇರೆಗೆ ನಾಳೆ ನಡೀತಕ್ಕಂಥ ಕಲಬುರಗಿ ಲೋಕಸಭಾ ಚುನಾವಣೆ ಅಭ್ಯರ್ಥಿ ನಾಮಿನೇಷನ್ನಲ್ಲಿ ಭಾಗವಹಿಸಿ ತಿಳ್ಕೊಂಡು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಈ ಮೈತ್ರಿಗೆ ಸಂಪೂರ್ಣವಾಗಿ ಕಲಬುರಗಿ ಮತ್ತು ರಾಯಚೂರು ಲೋಕಸಭಾ ಮತ್ತು ಸುರಪುರ ಉಪಚುನಾವಣೆಗೆ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.